ಹೊಸ ವರ್ಷ ಅಂತೂ ಬಂದಾತ. ವರ್ಷದ ಮೊದಲನೇ ಹಬ್ಬ ಅಂದ್ರ ನಮ್ಮ ಸಂಕ್ರಾಂತಿ. ಸಂಕ್ರಾಂತಿ ಸ್ಪೆಷಲ್ ಆಗಿ ನಾವು ಇವತ್ತೊಂದು ಸ್ವೀಟ್ ಅನ್ನ ಮಾಡಿ ತೋರ್ಸಾಕತ್ತೀವಿ. ಬರ್ರಿ ಹೆಂಗಿತ್ತಂದ್ರ ಸ್ಟಾರ್ಟ್ ಮಾಡೋಣ. ಈ ರೆಸಿಪಿನ ನಾ ಮಾಡಾತಿಲ್ಲ, ನಮ್ಮ ದೊಡ್ಡಮ್ಮ ಅವ್ರು ಮಾಡಾತಾರ. ಬರ್ರಿ ಹೆಂಗ್ ಮಾಡ್ತಾರ ಅಂತ ಹೇಳಿ ನಾ ನಿಮ್ಗ ಹೇಳ್ತೇನಂತ. ಸ್ವೀಟ್ ಮಾಡ್ತಾರ ಅಂತ ಹೇಳಿದೆ, ಬಟ್ ಏನ್ ಸ್ವೀಟ್ ಮಾಡ್ತಾರ ಅನ್ನೋದನ್ನೇ ಹೇಳಿಲ್ಲ. ಇವತ್ ನಾವು ಸ್ಪೆಷಲ್ ಆಗಿ ಏನ್ ಸ್ವೀಟ್ ಮಾಡೋರದೇವಪ್ಪ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳಿಗೆನ ಮಾಡಾಕತ್ತೀವಿ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಏನ್ ಮಾಡ್ಬೇಕಂದ್ರೆ ಹಿಟ್ಟು ನಾದಿಡ್ಬೇಕಂತಂದ್ರೆ ಹಿಟ್ಟು ನೆನಿಬೇಕಂತದ. ಸೊ ಈಗ ಒಂದು ಬೌಲ್ನಷ್ಟು ಅಂದ್ರ 200 ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನ ತಗೊಂಡಾರ. ಈಗ ಅದನ್ನ ಒಂದ್ ಬೌಲಿಗೆ ಹಾಕೊಳಕತ್ತಾರ. ನೆಕ್ಸ್ಟ್ ಅದಕ್ಕೆ ಒಂಚೂರು ಉಪ್ಪು, ಒಂದ್ 2 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳಕತ್ತಾರ. ಈಗ ಅದನ್ನ ಮಿಕ್ಸ್ ಮಾಡ್ಕೊಂಡ್ರ ನೋಡ್ರಿ, ಈಗ ನೀರ ಹಾಕೊಳಕತ್ತಾರ ಹಿಟ್ಟಿಗೆ. ಅದ ಕನ್ಸಿಸ್ಟೆನ್ಸಿ ಹೆಂಗಂದ್ರ ಹೋಳ್ಗಿ ಮಾಡಾಕ ನಾವ್ ಹೆಂಗ ಸ್ವಲ್ಪ ಮೆತ್ತಗ ಮಾಡಿರ್ತೇವಲ್ರಿ ಹಿಟ್ಟನ್ನ, ಆ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬರ್ಬೇಕಂತದ. ನೋಡ್ರಿ, ಇದ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದೈತಿ. ನೋಡ್ರಿ, ಈಗ ಹಿಟ್ಟು ನಾದಿಟ್ಟಂತ್ರು ರೆಡಿ ಆಗೈತಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂತ ಹೇಳಿ ನೋಡೋಣ. ಇದನ್ನ ಯಾಕೆ ನೀವು ಹೇಳಾಕತ್ತೀರಿ, ನಿಮ್ ದೊಡ್ಡಮ್ಮ ಅವ್ರ ಹೇಳ್ಬೋದಿತ್ತಲ್ಲ ಅಂತ ಹೇಳಿ ನೀವು ಈ ಕ್ವಶನ್ನ ಕೇಳ್ಬೋದು. ಅವ್ರು ಸ್ವಲ್ಪ ಕ್ಯಾಮ್ರಾ ಮುಂದ ಮುಜುಗರ ಪಟ್ಕೊಳತ್ತಾರ. ಸೊ ಹಂಗಾಗಿ ನಾ ಅಡಿಗೆ ಮಾಡೋದಿದ್ರೆ ಮಾಡ್ತೇನೆ, ಬಟ್ ನಂಗೆ ಕ್ಯಾಮ್ರಾ ಮುಂದ ನಂಗೆ ಅಷ್ಟು ಕಂಫರ್ಟಬಲ್ ಆಗಂಗಿಲ್ಲ ಅಂತಂದ್ರ. ಸೊ ಹಂಗಾಗಿ ಅದಕ್ಕ ನಾನು ಅವ್ರು ಮಾಡಿದ ಅಡಿಗೆಗೆ ನಾ ಎಕ್ಸ್ಪ್ಲೇನ್ ಮಾಡಾತೆ ನೋಡ್ರಿ. ಓಕೆ, ಈಗ ನೆಕ್ಸ್ಟ್ ನೋಡ್ರಿ, ಒಂದು 250 ಗ್ರಾಮ್ನಷ್ಟ ಶೇಂಗಾ ತಗೊಂಡಾರ. ಈಗ ಅದನ್ನ ಹುರ್ಕೋಬೇಕಂತ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಪ್ಯಾನ್ ಅನ್ನ ಇಟ್ಕೊಂಡಾರ. ಈಗ ಅದ್ರೊಳಗ 250 ಗ್ರಾಮ್ನಷ್ಟ ಶೇಂಗಾ ಹಾಕೊಳಕತ್ತಾರ. ಇದನ್ನ ಒಂಚೂರು ಹುರ್ಕೋಬೇಕಂತ, ಅದ ಸಿಪ್ಪಿ ಬಿಚ್ಚಬೇಕ. ಆಕ್ಚುಲಿ ನಮ್ಮ ಮನಿ ಒಳಗ ಹುರ್ದಿದ್ ಶೇಂಗಾನ ಐತ, ಸ್ವಲ್ಪ ಲಘು ಸಣ್ಣ ಆಗ್ಲಿ ಅನ್ನೋ ಉದ್ದೇಶಕ್ಕ ಮತ್ತ ಅವರು ಹುರ್ಕೊಳಕತ್ತಾರ ಇದನ್ನ. ನೀವು ಬೇಕಂದ್ರ ಇದನ್ನ ನಾರ್ಮಲ್ ಶೇಂಗಾ ಅಂದ್ರ ಹುರಿಲಾರ್ ಶೇಂಗಾ ಐತಂದ್ರ ನೀಟಾಗಿ ಹುರ್ಕೋಬೇಕ, ಪೂರ್ತಿ ಅವು ಹಿಂಗ ಸಿಪ್ಪಿ ಬಿಚ್ಚುತ್ತನ. ನೋಡ್ರಿ, ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತಾರ. ಈಗ ಇದ ಹುರಿದೈತಿ, ಇದನ್ನ ಒಂದ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಇದ ಶೇಂಗಾ ಅಂತೂ ತಣ್ಣಗಾಗೈತಿ. ಈಗ ಇದನ್ನ ಮಿಕ್ಸರ್ಗೆ ಹಾಕೊಂಡ್ ಬರ್ಬೇಕಂತ ಹೋಗಿ ಮಿಕ್ಸರ್ಗೆ ಹಾಕೊಂಡ್ ಬರ್ತೇನೆ. ನೋಡ್ರಿ, ಇದ ಶೇಂಗಾ ಪೌಡರ್ ಪೂರ್ತಿ ಸಣ್ಣಗಾಗ್ಬೇಕಂತ ಈ ರೀತಿಯಾಗಿ ನಾನು ಮಿಕ್ಸರ್ಗೆ ಹಾಕೊಂಡ್ ಬಂದೇನಿ. ಇದು ಶೇಂಗಾ ಪೌಡರ್ ರೆಡಿ ಆಗೈತಿ. ನೆಕ್ಸ್ಟ್ ಏನ್ ಮಾಡ್ತಾರ ನೋಡೋಣಂತ. ಗ್ಯಾಸ್ ಸ್ಟವ್ ಮೇಲೆ ಒಂದ್ ಪ್ಯಾನ್ ಅನ್ನ ಇಟ್ಕೊಂಡು ಅದಕ್ಕ ಒಂದ್ ಬೌಲ್ನಷ್ಟ ಬೆಲ್ಲ ಹಾಕೊಳಕತ್ತಾರ. ಅದ್ರೊಳಗ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟ ನೀರನ್ನ ಹಾಕೊಳಕತ್ತಾರ. ಇದಕ್ಕೆ ಯಾಕೆ ನೀರ್ ಹಾಕೊಳಕತ್ತಾರಪ್ಪ ಅಂದ್ರ ಬೆಲ್ಲ ಕರಗ್ಲಿ ಅನ್ನೋ ಉದ್ದೇಶಕ್ಕ ನೀರ್ ಹಾಕೊಳಕತ್ತಾರ ಅವ್ರು. ಯಾಕಂದ್ರ ಅದು ಬೆಲ್ಲ ನಾವು ಹೋಳ್ಗಿ ಮಾಡಾತೇವಿ, ಬೆಲ್ಲ ಅದ ಹಿಂಗ ಗಟ್ಟಿ ಗಟ್ಟಿ ಇತ್ತಂದ್ರ ಲಟ್ಟಸು ಮುಂದ ಅದ ಹತ್ತಿ ಹೋಳ್ಗಿ ಹರಿತಾವ ಅನ್ನೋ ಉದ್ದೇಶಕ್ಕ ಸ್ವಲ್ಪ ನೀರ್ ಹಾಕೊಂಡು ಇದು ಬೆಲ್ಲನ ಕರಗಿಸ್ಕೊಳಕತ್ತಾರ ಅವ್ರ. ಇಲ್ಲ ಅಂತಂದ್ರೆ ಇನ್ನೊಂದು ಆಪ್ಷನ್ ಏನಪ್ಪಾ ಅಂದ್ರ ನೀವು ಶೇಂಗಾ ಪೌಡರ್ನ ಮಿಕ್ಸರ್ಗೆ ಹಾಕ್ತಿರ್ತೀರಲ್ರಿ, ಅವಾಗ ಇದನ್ನ ಬೆಲ್ಲನೂ ಸಹಿತ ನಾವು ಮಿಕ್ಸರ್ಗೆ ಹಾಕೋಬಹುದಂತ. ಅದು ಒಂದು ಆಪ್ಷನ್ ಐತಿ. ನೀವು ಇಲ್ಲಾಂದ್ರೆ ಬೆಲ್ಲ ಕರಗಿಸನು ಈ ರೀತಿಯಾಗಿ ಹಾಕೋಬಹುದಂತ. ಸೊ ನೋಡ್ರಿ, ಇದು ಮಿಕ್ಸ್ ಆದ್ಮೇಲೆ ಈ ರೀತಿಯಾಗಿ ಬೆಲ್ಲ ಕರಗೈತಿ. ಈಗ ಮಿಕ್ಸರಿಗೆ ಹಾಕೊಂಡು ಏನು ಇಟ್ಕೊಂಡಿದ್ವಲ್ರಿ ಶೇಂಗಾ ಪೌಡರ್, ಅದನ್ನ ಇದ್ರೊಳಗೆ ಹಾಕೊಳ್ಳೋಣಂತ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳತ್ತಾರ. ಇಷ್ಟು ಮಿಕ್ಸ್ ಆದ್ರೆ ಸಾಕ. ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬರ್ಬೇಕಂತ, ಯಾಕಂದ್ರೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಬರ್ತೈತಂತ. ನೋಡ್ರಿ, ಈ ರೀತಿಯಾಗಿ ಬಂದ್ರೆ ಸಾಕ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಏಲಕ್ಕಿ ಪೌಡರ್ ಹಾಕೊಳಕತ್ತಾರ. ಏಲಕ್ಕಿ ಪೌಡರ್ ಹಾಕೊಂಡು ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ, ಇದು ಕುದಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸೊ ಇಷ್ಟು ರೆಡಿ ಆದ್ರೆ ಸಾಕೀಗ ನಮ್ದು ಶೇಂಗಾದ ಹೂರ್ಣ ರೆಡಿ ಆಗೈತಿ. ಈಗ ಶೇಂಗಾ ಹೂರ್ಣ ನೋಡ್ರಿ ತಣ್ಣಗಾದ್ಮೇಲೆ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಆಗೈತಿ. ಅದನ್ನ ಒಂಚೂರು ಹಿಂಗ ಪೂರ್ತಿ ರೌಂಡ್ ಮಾಡಿ ಇಟ್ಟಾರ. ಈಗ ಅದನ್ನ ಸ್ವಲ್ಪ ಒಂದು ಸಣ್ಣ ಉಂಡಿ ಅಷ್ಟು ತಗೊಂಡ ಲಾಡುಗತೆ ಮಾಡಿಡತ್ತಾರ. ಇದು ಹಂಗ ತಿಂದ್ರ ಲಾಡು, ಇಲ್ಲ ಅಂತಂದ್ರೆ ಇದನ್ನ ಹಿಟ್ಟೊಳಗೆ ಹಾಕಿ ಲಟ್ಸಿದ್ರೆ ಇದು ಏನಂತಾರ್ರಿ shenga holige ಇದ. ಓಕೆ, ಈ ರೀತಿಯಾಗಿ ಇದನ್ನ ಲಾಡು ಮಾಡಿ ಇಟ್ಕೊಳ್ಳೋಣಂತ. ಈಗ ನೋಡ್ರಿ, ನೆಕ್ಸ್ಟ್ ಆಗಲೇನ್ ಹಿಟ್ಟನ್ನ ನಾದಿಟ್ಕೊಂಡಿದ್ವಲ್ಲ ನಾವು ಫಸ್ಟಿಗೆ, ಆ ಹಿಟ್ಟನ್ನು ಸಹಿತ ಒಂದ್ ಸ್ವಲ್ಪ ಉಂಡಿ ಮಾಡ್ಕೊಂಡು ಈ ರೀತಿಯಾಗಿ ಒಂಚೂರು ಫ್ಲಾಟ್ ಆಗಿ ಮಾಡ್ಕೊಂಡು ಅದ್ರೊಳಗ ಈ ಶೇಂಗಾ ಲಾಡುನ ಇದ್ರೊಳಗಿಟ್ಟು ನಾವ್ ಹೆಂಗ ಸೇಮ್ ಹೂರ್ಣ ತುಂಬ್ತೇವಲ್ರಿ ಹೋಳ್ಗೆ ಮಾಡಾಕ, ಆ ರೀತಿನ ಇದನ್ನ ತುಂಬ್ಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋಣಂತ. ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಒಂದ್ ಸ್ವಲ್ಪ ಹಿಟ್ಟೊಳಗೆ ಎದ್ದಿ ಇದನ್ನ ಲಟ್ಟಿಸ್ಕೊಳ್ಳೋಣಂತ. ಪೂರಿ ಎಷ್ಟು ಆಗಲ್ಲ ಆದ್ರೆ ಸಾಕ. ನೋಡ್ರಿ, ಈ ರೀತಿಯಾಗಿದ ರೌಂಡಾಗಿ ಬಂದೈತಿ. ಇದೀಗ ರೆಡಿ ಆಗೈತಿ. ನೆಕ್ಸ್ಟ್ ಬೇಸು ತಯಾರಿ ಮಾಡ್ಕೊಳ್ಳೋಣ. ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನಿ. ಈಗ ಅದು ಬಿಸಿ ಆಗೈತಿ. ಭಾಳ ಬಿಸಿನೂ ಬೇಕಾಗಿಲ್ಲ, ಮೀಡಿಯಂ ಟು ಲೋ ಫ್ಲೇಮ್ ಇದ್ರ ಸಾಕ. ಈಗ ನೋಡ್ರಿ, ಆಗಲ್ ಲಟ್ಟಿಸಿದ್ದ ಹೋಳ್ಗಿನ ಇದ್ರ ಮೇಲೆ ಹಾಕೊಳಕತ್ತೇನಿ. ಇದ್ರ ಮೇಲೆ ಎಣ್ಣೆ ಆಗ್ಲಿ ಏನಾರ ಆಗ್ಲಿ ಹಚ್ಚೋ ಅವಶ್ಯಕತೆ ಇಲ್ಲ, ಯಾಕಂದ್ರ ಶೇಂಗಾ ಒಳಗ ಎಣ್ಣೆ ಅಂಶ ಜಾಸ್ತಿ ಇರ್ತೈತಿ. ಸೊ ಬೇಸು ಮುಂದೆ ಅದ ಎಣ್ಣೆ ಅಂಶ ಬಿಡ್ತೈತಿ. ಹಂಗಾಗಿ ನೋಡ್ರಿ, ಇದೀಗ ಒಂದ್ ಸೈಡ್ ಬೆಂದೈತಿ, ಟರ್ನ್ ಮಾಡ್ಕೊಳಕತ್ತೇನಿ. ನೋಡ್ರಿ ಹೆಂಗ್ ಉಬ್ಬಾತೈತದ. ಓಕೆ, ಇದೀಗ ಎರಡು ಸೈಡ್ ಬೆಂದ ರೆಡಿ ಆಗೈತಿ. ಇನ್ನೇನ ಸರ್ವ್ ಮಾಡ್ಕೊಡ್ತೇನಿ, ತಿನ್ನಾಕ ನಾನ ರೆಡಿ ಅದೇನೆ. ನೋಡ್ರಿ, ಬಿಸಿ ಬಿಸಿ shenga holige ಅಂತೂ ರೆಡಿ ಆಗೈತಿ. ಇದನ್ನ ನೀವು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು, ಏನು ಕೆಡಂಗಿಲ್ಲ. ಈಗ ನಾ ಟೇಸ್ಟ್ ಮಾಡಿ ನೋಡ್ತೇನೆ ಹೆಂಗಾಗೈತಿ ಅಂತ ಹೇಳಿ. ಮಸ್ತ್ ಆಗೈತಿ. ಬ್ಯಾಗ್ ಇಟ್ ಕೂಡಲೇ ಅದು ಕರ್ಗಾತೈತಿ. ಒಳಗಡೆ ಶೇಂಗಾ ಫ್ಲೇವರ್, ಮೇಲ್ಗಡೆ ಅದು ಕ್ರಿಸ್ಪಿನೆಸ್ ಒಂಥರ ಬಂದೈತಿ, ಭಾರಿ ಆಗೈತಿ. ನೀವು ಮನಿ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಶೇಂಗಾ ಹೋಳಿಗೆನ. ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರಿ ನೀವು, ನಾವು ಇವತ್ತು ಶೇಂಗಾ ಹೋಳಿಗೆನ ಮಾಡಿ ತೋರಿಸಿದ್ವಿ. ಹೆಂಗೆ ಅನಿಸ್ತು? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Love you all, bye, take care.